ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ, ಎಲ್ಲರೂ ಆರಾಮದಿರಿ ಅನ್ನೋದು ನನ್ನ ಭಾವನೆ. ನಾನು ನಿಮ್ಮ ಉತ್ತರ ಕರ್ನಾಟಕ ಹುಡುಗಿ, ಬೆಂಗಳೂರಿನಾಗಿರ್ತೀನಿ. ಪ್ರತಿದಿನ ನಾನು ಏನು ವ್ಲಾಗ್ ಮಾಡ್ತೀನಿ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಿರ್ತೀನಿ. ಹಂಗೆ ನನ್ನ ಚಾನಲ್ ಒಳಗೆ ನಮ್ಮ ಉತ್ತರ ಕರ್ನಾಟಕ ಅಡ್ಗೆಗಳು, ಹಂಗೆ ನನ್ನ ಮಗು ಇರೋದ್ರಿಂದ ಮಗುಗೆ ಸಂಬಂಧಪಟ್ಟಂಥ ವೀಡಿಯೋಸ್ಗಳನ್ನ ನಾನು ಇದ್ರೊಳಗೆ ಶೇರ್ ಮಾಡ್ತಾ ಇರ್ತೀನಿ. ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರೆಯಕ್ಕೆ ಹೋಗಬೇಡ್ರಿ. ಬನ್ನಿರಿ, ಇವತ್ತಿನ ವ್ಲಾಗ್ ಒಳಗೆ ಏನೇನು ಆಗ್ತೈತಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಇವತ್ತಿನ ದಿನ ನಾ ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಯಾಕಂದ್ರೆ ಇವತ್ತು ನೈಟ್ ನಾವೆಲ್ಲ ಲಗೇಜ್ ಪ್ಯಾಕ್ ಮಾಡ್ಕೋಬೇಕು. ಮಾರ್ನಿಂಗ್ ಆರು ಗಂಟೆಗೆಲ್ಲ ನಮ್ಮ ಟ್ರೈನ್ ಐತಿ, ನಾವು ಹುಬ್ಳಿಗೆ ಹೊಂಟೇವಿ. ಅಂದಂಗೆ ಈ ಮಗು ಜೊತೆ ಕೆಲಸ ಮಾಡೋದೇನು ಇದು ಸುಲಭ ಕೆಲಸ ಅಲ್ಲ, ಇದು ದೊಡ್ಡ ಒಂದು ಟಾಸ್ಕ್ ಇದ್ದಂಗೆ. ವಿಹಾನನ್ನು ಮ್ಯಾನೇಜ್ ಮಾಡಿಕೊಂಡು ಜೊತೆಗೆ ನನ್ನ ಕೆಲಸನೂ ಆಗ್ಬೇಕು, ಜೊತೆಗೆ ಮಗುನೂ ಮ್ಯಾನೇಜ್ ಮಾಡಬೇಕು. It's not a big ಏನಂತಾರಲ್ಲ ತಾಯಂದ್ರಿಗೆ it's not a big deal, but ಮಾಡಬೇಕು. ಮಗುನ ಜೊತೆ ಸ್ವಲ್ಪ ಮಗನ ಸ ಮಗನ ಸಂಭಾಳ್ಸ್ಕೊತನ ಕೆಲಸ ಮಾಡ್ಬೇಕು ನಾನು, ಅನಿವಾರ್ಯ, ಏನಂತೂ ಮಾಡೋಕ್ಕಾಗೋದಿಲ್ಲ. ಇಲ್ಲಿ ನೋಡ್ರಿ, ವಿಹಾನ್ ನನ್ನ ಜೊತೆನ ಆಡಾತನ. ಹೊರಗೆ ಆಟ ಆಡ ಅಂತೇಳಿ ಟಿ ವಿ ಹಾಕಿ ಕೊಟ್ಟು ಬಂದಿದ್ದೆ, ಅವ ಆಟ ಆಡಲಿಲ್ಲ, ನನ್ನ ಜೊತೆನ ಆಟ ಆಡ್ತೀನಂತ ಒಳಗೆ ಬಂದ. ಸ್ವಲ್ಪ ಹೊತ್ತು ಆಟ ಆಡ್ದ. ಆಟ ಆಡಿದ್ಮೇಲೆ ಹಠ ಸ್ಟಾರ್ಟ್ ಆಯ್ತು. ಮತ್ತು ನಾನು ಸ್ವಲ್ಪ ಪಾತ್ರೆ ಎಲ್ಲ ತೊಳೆಯೋದು ಅರ್ಧಕ್ಕೆ ನಿಲ್ಲಿಸಿ ಸ್ವಲ್ಪ ಸಮಾಧಾನ ಮಾಡಿದ್ದೆ ಅವಂಗೆ. ಅಳಕ್ಕೆ ಸ್ಟಾರ್ಟ್ ಮಾಡ್ದ, ಹುಡ್ಕಾಡ್ದ. ಅವ್ರ ಡ್ಯಾಡಿಗೆಲ್ಲ ನೋಡ್ತಿರ್ತಾನೆ, ನೆನಪಿಸ್ಕೊಂಡು ಅಳ್ತಿರ್ತಾನೆ. ಅವಂಗೆ ನಾನು ಸಂಭಾಳಿಸ್ಬೇಕು, ಅದ ಒಂದು ದೊಡ್ಡ ಟಾಸ್ಕ್ ನನಗೆ ಪ್ರತಿದಿನ. ಬನ್ನಿರಿ, ಇವತ್ತಿನ ದಿನ ಏನೇನು ಆಕೈತೆ ವ್ಲಾಗ್ ಒಳಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನಾನು. ಇಲ್ಲಿ ನೋಡ್ರಿ, ಅಳಕ್ಕೆ ಸ್ಟಾರ್ಟ್ ಮಾಡ್ದ, ಹಠ ಬಂತು. ಮತ್ತು ಅವ್ನಿಗೆ ಸ್ವಲ್ಪ ಸಮಾಧಾನ ಮಾಡಿ ನನಗೆ ಮುದ್ದು ಮಾಡಾತನ ಎತ್ಕೋ ಅಂಥೇಳಿ. ನನ್ವರ ಪಾತ್ರೆ ತೊಳೆಯುವುದವು. ಈವ್ನಿಂಗೆಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಬೇಕು, ನಮ್ಮದು ಊಟ ಮಾ ಊಟ ಅಡಿಗೆ ಎಲ್ಲ ಆಗ್ಬೇಕು, ಅವ್ನಿಗೆ ತಿನ್ನಕ್ಕೆ ಆಗ್ಬೇಕು, ಪ್ರತಿಯೊಂದು ಕೆಲಸನೂ ಆಗ್ಬೇಕು. ಅವ್ನು ಹಿಡ್ಕೊಂಡು ನನಗೆ ಮಾಡುವಷ್ಟರೊಳಗೆ ಸಾಕಾಗಿ ಹೋಕೈತಿ. ಅದ್ರೊಳಗೆ ಬೇರೆ ನಾನಿರುವಂಥ ಸಿಚುವೇಶನ್ ಒಳಗೆ ಜಾಸ್ತಿ ತಂಪನ್ಯಾಗೂ ಕೆಲಸ ಮಾಡೋಕೆ ನನಗೀಗ ಆಗತ್ತಿಲ್ಲ. ಬಟ್ ಆದರೂ ಮಾಡಬೇಕು ಅನಿವಾರ್ಯ, ಏನಿಲ್ಲ. ಲೈಫ್ ಎಲ್ಲನೂ ಹೇಳ್ಕೊಡ್ತೈತಿ, ಅದನ್ನು ನಾವು ಕಲ್ಕೊಂತ ಹೋಗ್ಬೇಕಷ್ಟೆ. ಇಲ್ಲಿ ನೋಡ್ರಿ, ಅಪ್ಪು ಹಠ ಮಾಡಾತನ, ಸಿಕ್ಕಾಪಟ್ಟೆ ಅಳಾತನ. ಅವ್ನಿಗೆ ಸ್ವಲ್ಪ ಸಮಾಧಾನ ಮಾಡಿ ಆಮೇಲೆ ನಾನು ನಿಮಗೆ ಸಿಗ್ತೇನೆ. ನಾನು ವಿಡಿಯೋ ಮಾಡೋಕೆ ಇನ್ನೊಂದು ರೀಸನ್ ಏನಂತಂದರೆ, ವಿಹಾನನ ಜೊತೆ ಎಷ್ಟೋ ಜನ ಹೆಣ್ಮಕ್ಳಿಗೆ ತುಂಬ ಬೇಜಾರು ಇರ್ತೈತಿ, ಮಗುನ ಒಬ್ಬರ ಮ್ಯಾನೇಜ್ ಮಾಡ್ತಿರ್ತಾರೆ, ಅವ್ರಿಗೆ ಇನ್ಸ್ಪಿರೇಷನ್ ಆಗಲಿ ಅಂತ. ಯಾರೂ ಬೇಜಾರು ಮಾಡ್ಕೋಬೇಡಿ. ಆ ಮಗು ನಮ್ಮನ್ನ ನಂಬಿ ಭೂಮಿಗೆ ಬಂದಿತ್ತಂದ್ರೆ ಅದ್ರ ಜವಾಬ್ದಾರಿ ನಮ್ದು, ಕಂಪ್ಲೀಟಾಗಿ ಜವಾಬ್ದಾರಿ ನಮ್ದು ಇರ್ತೈತಿ. ಆ ಮಗುಗೆ ತಂದೆ ತಾಯಿ ಬಿಟ್ಟರೆ ಬೇರೆ ಏನೂ ಜಗತ್ತು ಗೊತ್ತಿರೋದಿಲ್ಲ. ಅದಕ್ಕೆ ನೋವು, ಖುಷಿ, ಸಂತೋಷ ಏನೋ ಒಂದಾದ್ರೂ ನಮ್ಮ ತಂದೆ, ನಾವು ತಂದೆ ತಾಯಿ ಆದವರು, ಅವರು ಬಾಯಿಲ್ಲ ಅಂತಂದರೂ ಅದೇನು ಫೀಲ್ ಮಾಡ್ತೈತಿ ಅನ್ನೋದ್ರ ಮೇಲೆ ನಾವು ತಿಳ್ಕೊಬೇಕಾಗ್ತೈತಿ. ಜಗತ್ತಲ್ಲಿ ಮಗು ಯಾರನ್ನ ನಂಬಿನೂ ಬರೋದಿಲ್ಲ ಈ ಭೂಮಿಗೆ, ನಮ್ಮನ್ನ ನಂಬಿ ಮಾತ್ರ ಮಗು ಬರೋದು. ಸೊ ಮಗುಗೆ ನೋಡಿಕೊಂಡು ಜೊತೆ ಜೊತೆಗೆ ಅದನ್ನು ಮದರ್ಹುಡ್ನ ಎಂಜಾಯ್ ಮಾಡ್ತಾ ಮಾಡ್ತಾ ಮಗು ಜೊತೆ ಟೈಮ್ ಸ್ಪೆಂಡ್ ಮಾಡಿರಿ. ಯಾರೂ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಅದು ನಮ್ಮ ಕರ್ತವ್ಯ. ನಮ್ಮ ಮಗು ನಮ್ಮನ್ನ ನಂಬಿ ಭೂಮಿಗೆ ಬಂದೈತಂದ್ರೆ ಮಗುನ ಜೋಪಾನವಾಗಿ ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ. ಸೊ ನಾನಿಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ನಮ್ಗೆ ಆಗ್ತಾರೆ, ಇವರು ನಮ್ಗೆ ಆಗ್ತಾರೆ ಅಂತೇಳಿ ಬೇರೆದವ್ರ ಮೇಲೆ ಅವಲಂಬನೆ ಆಗಿ ನೀವು ಯಾವತ್ತೂ ಬೇರೆದವ್ರ ಮೇಲೆ ಅವಲಂಬನೆ ಆಗಿ ನೀವು ಯಾವತ್ತೂ ಏನದು ಬೇಜಾರಾಗೋದಾಗಲಿ, ಅದನ್ನೇ ಯೋಚನೆ ಮಾಡ್ಕೊತ ಕೂಡೋದಾಗಲಿ ಮಾಡೋಕೆ ಹೋಗ್ಬೇಡ್ರಿ. Just move on. Life ಹೆಂಗೆ ನಡಿತೈತಿ ಹಂಗೆ ನೀವು ನೋಡ್ಕೊ ನಡ್ಕೊಂಡು ಹೋಗ್ತಿರಬೇಕು ಅಷ್ಟೇ. ಇವಾಗ ನಾನು ಸ್ವಲ್ಪ ಟೀ ಮಾಡ್ಕೊಳತನಿ. ಸ್ವಲ್ಪ ಹೆಡ್ಡೇಕ್ ಅನ್ನಿಸ್ತೆ ನನಗೆ ಯಾಕೋ, ಸ್ವಲ್ಪ ಟೀ ಮಾಡ್ಕೊಂಡು ಕುಡ್ದು ನೆಕ್ಸ್ಟ್ ಮತ್ತೇನು ಕೆಲಸ ಐತಿ ಬೇಗ ಬೇಗ ಮಾಡ್ಕೋಬೇಕು. ಜೊತೆಗೆ ವಿಹಾನಿಗೆ ಸ್ವಲ್ಪ ಊಟ ಮಾಡಿಸ್ಬೇಕು. ಅವ್ನಿಗೆ ಸ್ವಲ್ಪ ಊಟ ಮಾಡಿಸಿ ಅವ್ನಿಗೆ ಸಮಾಧಾನ ಮಾಡಿಸಿ ಮತ್ತೆ ನಾನು ನೆಕ್ಸ್ಟ್ ಕೆಲಸನ ನಾನು ಸ್ಟಾರ್ಟ್ ಮಾಡ್ಕೋಬೇಕು. ಸೊ ನಂದು ನನ್ನ ಮಗಂದು ಡೈಲಿ ರುಟೀನ್ ಹಿಂಗೆ ಇರ್ತೈತಿ. ನಾ ಬಾಂಡೆ ಬೆಳಗ್ತಿರ್ತೇನೆ, ಅವ ಹಿಂದೆ ನಿಂತು ಅಳ್ತಿರ್ತಾನೆ. ಹೌದಿಲ್ಲಪ್ಪು? ಇಲ್ಲ ಆಡಾತನ, ಹೀಸ್ ಪ್ಲೇಯಿಂಗ್. ಸಿ ಈಗ ನಾನು ಸ್ವಲ್ಪ ಚಹಾ ಮಾಡ್ಕೊಳತ್ತೇನಿ. ನಂಗೆ ಚಹಾ ಮಾಡ್ಕೊಳಕ್ಕೂ ಬಿಡುವಲ್ಲ, ಚಹಾ ಮಾಡ್ಕೊಳಕ್ಕೂ ಬಿಡುವಲ್ಲ, ಹೌದಿಲ್ಲ? ನಂಗೆ ಚಹಾ ಮಾಡ್ಕೊಳಕ್ಕೂ ಬಿಡುವಲ್ಲ ಅವ. ಹ್ಞೂ ಅಪ್ಪಾಜಿ,
ಟೀ ಕುಡಿಯೋಣ. ಮೇ ಬಿ ಕೆಲವೊಂದಿಷ್ಟು ಹೆಣ್ಮಕ್ಳ ಜೀವನ ನನಗೆ ವರ್ಸ್ಟ್ ಇರ್ಬೋದು. ಸಮ್ಟೈಮ್ಸ್ ನನಗೆ ನನ್ನ ಹಸ್ಬೆಂಡ್ ಹೆಲ್ಪ್ ಮಾಡ್ತಾರೆ, ಅದೇನು ಪ್ರಾಬ್ಲಮ್ ಇಲ್ಲ. ಸೊ ಕೆಲವೊಬ್ಬರಿಗೆ ಅವ್ರ ಹಸ್ಬೆಂಡ್ಸು ಹೆಲ್ಪ್ ಮಾಡ್ತಿರೋದಿಲ್ಲ. ಆ ಥರನೂ ಅದಾರೆ ಮಾಡೋರು. ಆಲ್ಮೋಸ್ಟ್ ನಾನು ಕೇಳೋದೇನಂತಂದ್ರೆ, ನಿಮ್ಮ ವೈಫ್ಗೆ ಹೆಲ್ಪ್ ಮಾಡಿ ನೀವು.
ಎಷ್ಟೋ ಜನ ಹೆಣ್ಮಕ್ಳಿಗೆ ಇಷ್ಟು ಸ್ವಲ್ಪ ನೆಮ್ಮದಿ ಇರೋದಿಲ್ಲ. ಲೈಕ್ ಅವ್ರಿಗೆ ಹೆಲ್ಪ್ ಮಾಡೋರು ಇರೋದಿಲ್ಲ, ಜೊತೆಗಿರೋರು ಇರೋದಿಲ್ಲ, ಅವ್ರ ಹಸ್ಬೆಂಡ್ಗೂ ಅವ್ರ ಹಸ್ಬೆಂಡು ಅವ್ರಿಗೆ ಸಪೋರ್ಟ್ ಮಾಡ್ತಿರೋದಿಲ್ಲ. ಯಾರು ಸಪೋರ್ಟ್ ಮಾಡಲಿ ಬಿಡಲಿ, ಯಾರು ಇರಲಿ ಬಿಡಲಿ, ಗಂಡ ಅನ್ನೋದು ದೊಡ್ಡದು. ನನಗೆ ನನ್ನ ಹಸ್ಬೆಂಡ್ ಎಷ್ಟು ಹೆಲ್ಪ್ ಮಾಡ್ತಾರೆ. ನನಗೆ ಒಂದಲ್ಲ ಎರಡು ಆಪ್ರೇಷನ್ ಆಗೈತಲ್ಲ, ನನ್ನ ನನ್ನ ನನಗೆ ಏನಾಗೈತಿ, ನಾ ಯಾವ ನನ್ನ ಇರೋ ಸಿಚುವೇಶನ್ ಏನು, ಪ್ರತಿಯೊಂದೂ ನನ್ನ ಹಸ್ಬೆಂಡ ನಾ ಹೇಳೋಕ್ಕೂ ಮುಂಚೆನೇ ಅರ್ಥ ಮಾಡ್ಕೊಂಡು ನಂಗೆ ಭಾಳ ಹೆಲ್ಪ್ ಮಾಡ್ತಾರೆ. ನಾ ಇದಕ್ಕಿಂತ ಹೆಚ್ಚಿಗೆ ಅವ್ರ ಬಗ್ಗೆ ಏನು ಹೇಳಕ್ಕೆ ಹೋಗೋದಿಲ್ಲ. ಸೊ ಅವರು ಒಂಥರ ನನಗೆ ಎಲ್ಲದಕ್ಕಿಂತ ಮೀರಿ, ಈ ಜಗತ್ತಿನ ಮೀರಿ ಜಾಸ್ತಿ ಇಷ್ಟಪಡುವಂಥ ಏಕೈಕ ವ್ಯಕ್ತಿ ಅವ್ರು. ಮೇ ಬಿ ಅವ್ರು ನಂಗೆ ಗಾಡ್ ಗಿಫ್ಟ್ ಅನ್ನಿಸ್ತೈತಿ. ನಾನು ಯಾವ ಜನ್ಮದಾಗ ಏನು ಪುಣ್ಯ ಮಾಡಿದ್ನೋ ಏನೋ ಗೊತ್ತಿಲ್ಲ, ಅವ್ರನ್ನ ನಾನು ಪಡ್ಕೊಂಡೇನಿ. ಪ್ರತಿಯೊಂದ್ರೊಳಗೂ ನನಗೆ ಹೆಲ್ಪ್ ಮಾಡ್ತಾರೆ ನನ್ನ ಹಸ್ಬೆಂಡ್, ಪ್ರತಿಯೊಂದು ಕೆಲಸದೊಳಗೂ ನನಗೆ ಹೆಲ್ಪ್ ಮಾಡ್ತಾರೆ. I am so much happy to having my husband. So ಎಷ್ಟೋ ಜನ ಅವ್ರ ಹೆಂಡ್ತಿರಿಗೆ ಹೆಲ್ಪ್ ಮಾಡ್ತಿರೋದಿಲ್ಲ, ಅವ್ರು ತೊಗೊಂಬಂದು ತಟ್ಟೆ ಒಳಗೆ ಹಾಕಿ ಕೊಡೋವರೆಗೂ ತಿಂತಿರೋದಿಲ್ಲ. ಸೊ ನೀವು ನಿಮ್ಮ ಹೆಂಡ್ತಿರಿಗೆ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡಿರಿ. ನೀವು ಕೆಲಸ ಮಾಡ್ತೀರಿ ಇಲ್ಲ ಅಂತಲ್ಲ, ಬಟ್ ಮನೆಯೊಳಗೆ ಒಂದು ಮಗು ಜೊತೆ ಮಕ್ಕಳನ್ನ ಇಟ್ಕೊಂಡು ಅದ್ರ ಜೊತೆ ಹೋರಾಡೋದು ತುಂಬ ಕಷ್ಟ. ಸೊ ಊಟ ಮಾಡಿದ ತಟ್ಟೆನ ಸಿಂಕ್ ಒಳಗೆ ಹೋಗಿಟ್ರು ಒಂದು ಹೆಲ್ಪ್, ಇಲ್ಲ ಅಡುಗೆ ಮಾಡಿಟ್ಟಿದ್ದನ್ನ ತಟ್ಟಿಗೆ ಹಾಕೊಂಡು ತಿಂದರು ಅದು ಒಂದು ಹೆಲ್ಪ್. ಏನೋ ಬಟ್ಟೆ ಎಲ್ಲ ಹಿಂಡಿ ಇಟ್ಟಿರ್ತಾರ, ತೊಗೊಂಡೋಗಿ ಒಣ ಕೊಡೋದು ಅದು ಒಂದು ಹೆಲ್ಪ್. ಏನೋ ಒಂದು ನಿಮ್ಮ ಪ್ರೀತಿ ಎಷ್ಟಿರ್ತೈತಿ ಅಷ್ಟೇ, ಏನೋ ಒಂದು ಹೆಲ್ಪ್ ಮಾಡಿರಿ, ನಿಮ್ಮ ವೈಫ್ಗೂ ಖುಷಿ ಕೊಡ್ರಿ. ಏನೋ ಇದು ಒಂದು ಸಂಸಾರದ ಗುಟ್ಟು ಅಂತ ನನಗೆ ಅನಿಸ್ತೈತಿ. ಇದೆಷ್ಟು ಜನಕ್ಕೆ ಒಳ್ಳೇದು ಅನಿಸ್ತೋ, ಎಷ್ಟು ಜನಕ್ಕೆ ಅಯ್ಯೋ ಇವ್ರೇನು ಹೇಳ್ತಾರೋ ಈಕೇನು ಹೇಳ್ತಾಳೋ ಅಂತ ಅನ್ನಿಸ್ತೋ ನನಗೆ ಗೊತ್ತಿಲ್ಲ. ಬಟ್ ನಂದು ನನ್ನ ಲೈಫ್ ಒಳಗೆ ಏನು ಅರ್ಧಾಂಗಿ ಅಂತ ಕರೀತಾರಲ್ಲ, ಆ ವರ್ಡಿಗೆ ನನ್ನ ಗಂಡ ಭಾಳ ಅಂದ್ರೆ ಆ ಆ ಒಂದು ಶಬ್ದಕ್ಕೆ ಅರ್ಥ, ಅರ್ಧಾಂಗಿ ಅನ್ನೋ ಶಬ್ದಕ್ಕೆ ಒಂದು ಅರ್ಥ ಗೊತ್ತಾಗಿದ್ದ ನನ್ನ ಹಸ್ಬೆಂಡಿಗೆ ನೋಡಿ ನನಗೆ. ಸೊ ನಾ ಇಷ್ಟ ಹೇಳಕ್ಕೆ ಇಷ್ಟಪಡ್ತೇನೆ. ನನ್ನ ಮಗ ನಾ ಕ್ಯಾಮ್ರಾ ಮುಂದೆ ಮಾತಾಡೋದು ನೋಡ್ ನೋಡತ್ತಾನ, ಏನು ಮಾತಾಡತ್ತಾಳ ನಮ್ಮ ಮಮ್ಮಿ ಅಂತ ಅಲ್ಲಪ್ಪಾಜಿ. ಸೊ ಇನ್ನೊಂದು ಸ್ವಲ್ಪ ಕೆಲಸ ಐತಿ, ಬಟ್ಟೆ ಎಲ್ಲ ತೊಳಿಬೇಕು. ಇವ್ನ ಕರ್ಕೊಂಡು ನನ್ನ ಬಟ್ಟೆ ಗಿಟ್ಟೆ ಎಲ್ಲ ತೊಳೆದು ನಿಮ್ಮ ಜೊತೆ ವಿಡಿಯೋ ಶೂಟ್ ಮಾಡಿ ಹಾಕೋಕ್ಕಾಗೋದಿಲ್ಲ. ಸೊ ಬಟ್ಟೆ ಎಲ್ಲ ತೊಳೆದು ನಾಳೆ ಬ್ಯಾಗ್ ಪ್ಯಾಕ್ ಮಾಡಬೇಕು ಊರಿಗೆ ಹೋಗೋದು. ಈ ಬ್ಲಾಗ್ ಒಳಗೆ ಅದನ್ನು ನಿಮಗೆ ಶೇರ್ ಮಾಡ್ತೇನೆ ನಾನು. ಅಲ್ಲಿವರೆಗೂ ಸಾರಿ, <laughs> ನೆಕ್ಸ್ಟ್ ಈ ವಿಡಿಯೋ ಕಂಟಿನ್ಯೂ ಆಗ್ತೈತಿ. ಕಂಟಿನ್ಯೂ ಆಗ್ತಾ ಆಗ್ತಾ ಬರ್ರಿ, ಏನಾಗ್ತೈತಿ ನೋಡೋಣ. ಈಗ ಸ್ವಲ್ಪ ಟೀ ಕುಡ್ಕೊಂಡು ಬರ್ತೇನೆ ನಾನು. ನಿಮ್ಮ ಮಗು ಜೊತೆ ಇದ್ದಾಗನೂ ಕೆಲವೊಮ್ಮೆ ತಾಯಂದ್ರಿಗೆ ಪೋಸ್ಟ್ ಪ್ರೆಗ್ನೆನ್ಸಿ ಅಂದರೆ ಈ ಪೋಸ್ಟ್ ಮಾರ್ಟಮ್ ಟೈಮ್ ಒಳಗೆ ಏನಾಗ್ತಿರ್ತೈತಿ ಅಂದ್ರೆ ನಮ್ಗೆ ಮೂಡ್ ಸ್ವಿಂಗ್ಸ್ ಆಗ್ತಿರ್ತೈತಿ. ನನಗಂತೂ ಸಮ್ಟೈಮ್ಸ್ ಸತ್ತೋಗ್ಬಿಡ್ಲೇನ ಅಂತ ಫೀಲ್ ಆಗ್ತಿರ್ತೈತಿ, ಅಷ್ಟು ವರ್ಸ್ಟ್ ಫೀಲ್ ಆಗ್ತಿರ್ತೈತಿ. ಬಟ್ ಯಾರೂ ಆ ಥರ ಯೋಚನೆನೂ ಮಾಡೋಕೆ ಹೋಗ್ಬೇಡ್ರಿ. ನಿಮಗೆ ಹಂಗೆ ಬೇಜಾರಾದಾಗ ಏನು ಮಾಡಿರಿ, ಏನೋ ಒಂದು ಸಾಂಗ್ ಕೇಳಿರಿ, ಏನೋ ಒಂದು ಟಿ ವಿ ನೋಡಿರಿ. ಸಾಂಗ್ ಕೇಳ್ತಾ ಕೇಳ್ತಾ ಮಗುನ ಜೊತೆ ಆಟ ಆಡ್ತಾ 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 ಏನು ಮಾಡಿರಿ, ಟೊಪ್ ಸ್ವಲ್ಪ ನಿಮ್ಮ ಮೂಡನ್ನ ನೀವು ಚೇಂಜ್ ಮಾಡ್ಕೊಳಕ್ಕೆ ನೀವು ಟ್ರೈ ಮಾಡಿರಿ. ನಾನು ಈ ವಾಕರ್ ತರಿಸಿದ್ದೆ ಫಸ್ಟ್ ವಿಹಾನ್ಗೆ, ಏನು ಏಯ್ಟ್ ಮಂತ್ಸ್ ಸ್ಟಾರ್ಟ್ ಆಗಿದ್ದ ತಕ್ಷಣವೇ ಇದು ವಾಕರ್ ನಾನು ಆರ್ಡ್ರ್ ಮಾಡಿ ತರಿಸ್ಕೊಂಡೆ ಅಮೆಝಾನ್ ಒಳಗೆ. ಭಾಳ ಚಲೋ ಐತಿ ವಾಕರ್. ಅದು ತಂದಿಂದಂತೂ ವಿಹಾನಿಗೆ ಸ್ವಲ್ಪ ಅದ್ರೊಳಗೆ ಓಡಾಡೋಕೆ ರೂಢಿ ಆಗಲಿ, ನನಗೂ ಸ್ವಲ್ಪ ಕೈ ಫ್ರೀ ಆಗಲಿ ಅಂತ ಹೇಳಿ ವಿಹಾನನ ಜೊತೆಗೆ ಗಿಡನೂ ನಾವು ಜೋಪಾನ ಮಾಡ್ತೀವಿ. ಗಿಡಕ್ಕೆ ನಾನಷ್ಟೇ ಅಲ್ದೇನ ವಾಸು ಅವರು ಕೂಡ ತುಂಬ ತುಂಬ ಕೇರ್ ಮಾಡ್ತಾರೆ, ನೀರು ಹಾಕ್ತಾರೆ ಗಿಡಕ್ಕೆ. ಡೈಲಿ ಮಾರ್ನಿಂಗ್ ಅವ್ರದ್ದು ಕೆಲಸ ಅದು. ನನಗೀಗ ಮೊದಲಿನ ಥರ ಬೆಳಗ್ಗೆ ಎದ್ದ ತಕ್ಷಣ ಆಚೆ ಹೋಗೋಕ್ಕಾಗಲ್ಲ, ಅವ್ರಿಗೆ ಬಾಕ್ಸಿಗೆಲ್ಲ ರೆಡಿ ಮಾಡಬೇಕಲ್ಲ. ಸೊ ಅದಕ್ಕೆ ನಾನು ಒಳಗೆ ಕೆಲಸ ಮಾಡ್ತಿರ್ತೇನೆ, ವಾಸು ಅವರು ಆಚೆ ಸ್ವಲ್ಪ ಗಿಡ ಕೆಳಗೆಲ್ಲ ನೀರು ಹಾಕೋದು ಅದು ಅವರು ವರ್ಕ್ ಮಾಡ್ತಿರ್ತಾರೆ, ಆ ಕೆಲಸ ಅವ್ರು ಮಾಡ್ತಿರ್ತಾರೆ. Then ಇವಾಗ ನಾನು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಇಡಾತೇನೆ ಇಡಾತೀನಿ. ಅದ್ರ ಜೊತೆಗೆ ವಿಹಾನನ ಸ್ವಲ್ಪ ಸಂಭಾಳ್ಸ್ಕೊತ ಸಂಭಾಳ್ಸ್ಕೊತ ಎಲ್ಲ ಕೆಲಸ ಆಗಬೇಕು. ಈ ವಿಡಿಯೋ ಲಾಂಗ್ ಆಗಿರ್ಬೋದು, ಬಟ್ ಯಾಕಂತ ನಾ ಹೇಳತ್ತೇನಂತಂದ್ರೆ ಒಂದು ತಾಯಿ ಮಗುನ ಇಟ್ಕೊಂಡು ಏನೇನೆಲ್ಲ ಕೆಲಸ ಮಾಡ್ಬೋದು. ನನಗೆ ಎಷ್ಟೋ ಕೂಲಿ ಕೆಲಸ ಮಾಡೋರು ಇರ್ತಾರೆ, ರೋಡ್ ಸೈಡ್ ಎಷ್ಟೋ ಜನ ಕೆಲಸ ಮಾಡೋರು ಇರ್ತಾರೆ, ನಮ್ಮಷ್ಟು ಅವ್ರಿಗೆ ಫೆಸಿಲಿಟಿ ಇರೋದಿಲ್ಲ. ಬಟ್ ಇರೋ ಫೆಸಿಲಿಟಿ ಒಳಗೂ ನಮ್ಗೆ ಸಮಾಧಾನ ನಾವು ಮಾಡ್ಕೊಳ್ಳಿಲ್ಲ ನಮ್ಮ ಆತ್ಮಸಾಕ್ಷಿಗೆ ಅಂತಂದ್ರೆ ಅದು ತಪ್ಪಾಗ್ತೈತಿ. ಸೊ ಎಷ್ಟೋ ಜನಕ್ಕೆ ಇಷ್ಟು ನೆರಳು ಇರೋದಿಲ್ಲ, ಸೂರು ಇರೋದಿಲ್ಲ, ಅಂಥವ್ರಿಗೆಲ್ಲ ಕಂಪೇರ್ ಮಾಡಿದ್ರೆ ನಾವು ಅವ್ರಿಗೆ ಕಂಪೇರ್ ಮಾಡಿದರೆ ನಾವು ಎಷ್ಟೋ ಬೆಟರ್. ನಮ್ಕಿನ್ನ ಇನ್ನೂ ಬೆಟರ್ ಇರೋ ಬಿಟರ್ ಬೆಟರ್ ಇರೋರು ಇರ್ತಾರೆ, ಇಲ್ಲ ಅಂತಲ್ಲ. ಬಟ್ ಇರೋದ್ರೊಳಗೆ ನಾವು ಖುಷಿ ಪಡೋದು ಒಳ್ಳೇದು. ವಿಹಾನ್ ಇಂಥ ಕಿತ್ಪಿ ಕೆಲಸ ಮಾಡ್ತಾನಂದ್ರೆ ಆ ರ್ಯಾಕ್ ಅಂತೂ ಈಗ ನಿಲ್ಕಾಕತ್ತೈತೆ ಅವಂಗ ಸೆಕೆಂಡ್ ಸ್ಟೆಪ್ ಅಲ್ಲಿ ಸಾಮ್.
ಹತ್ತುವರೆ ಆತ. ಈಗ ಲಗೇಜ್ ಎಲ್ಲ ಪ್ಯಾಕ್ ಆತು ನಮ್ದು. ತಡಿ ತೋರಿಸ್ತೇನೆ ರೀ. ಆಲ್ಮೋಸ್ಟ್ ಲಗೇಜ್ ಎಲ್ಲ ಪ್ಯಾಕ್ ಆಗೈತಿ. ಇದ್ರಾಗ ಒಂದಿಷ್ಟು ಬಟ್ಟೆ ನನ್ನ ನನ್ನ ಹಸ್ಬೆಂಡ್ ಮತ್ತು ವಿಹಾನು ಇಟ್ಕೊಂಡೇವಿ. ಇನ್ನೊಂದು ಬ್ಯಾಗ್ನಾಗ ಅವ್ಗೇನು ಬೇಕು ಟ್ರೈನಾಗ ಹೋಗಾಕ ಡೈಪರ್ ಅದೆಲ್ಲ ಅದ್ರಾಗ ಇಟ್ಕೊಂಡೆ ನಾನು. ಸೊ ಈಗ ವಿಹಾನ್ ಮಲ್ಕೊಂಡಾನ, ನಮ್ಮದೆಲ್ಲ ಊಟ ಆಗೈತಿ. ನಾಳೆ ಮುಂಜಾನೆ ಐದು ಗಂಟೆಗೆ ನಾವು ಮನೆ ಬಿಡ್ಬೇಕು. ಇಷ್ಟಂತೂ ಲಗೇಜ್ ಪ್ಯಾಕ್ ಆಗೈತಿ. ಇವತ್ತಿನ ವ್ಲಾಗ್ ನಾ ಇಲ್ಲಿಗೆ ಎಂಡ್ ಮಾಡಾತೇನಿ. ನನ್ನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ. ನೆಕ್ಸ್ಟ್ ವೀಡಿಯೋದೊಳಗೆ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.